ಶಿಕ್ಷಕನಿಂದ ಇಲ್ಲಿ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳದ ಆರೋಪ ಕೇಳಿ ಬಂದಿದೆ. ಎಸ್, ಇಂಗ್ಲಿಷ್ ಟೀಚರ್ ಬಸವರಾಜ್ ದ್ಯಾಮನಿಂದ ಅಸಭ್ಯ ವರ್ತನೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು. ಕಲಬುರಗಿ ಜಿಲ್ಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ವಿದ್ಯಾರ್ಥಿನಿಯ ಮೈಮುಟ್ಟಿ ಅಸಹ್ಯವಾಗಿ ಇಲ್ಲಿ ಟೀಚರ್ ಮಾತನಾಡ್ತಾನೆ ಅನ್ನೋ ಗಂಭೀರ ಆರೋಪ ಕೇಳಿ ಬಂದಿದೆ. ಈ ಹಿಂದೆ ಕೂಡ ಒಂದ್ಸಾರಿ ಈ ಟೀಚರ್ಗೆ, ಅಂದ್ರೆ ಈ ಶಿಕ್ಷಕನಿಗೆ ವಾರ್ನ್ ಕೂಡ ಮಾಡಲಾಗಿತ್ತಂತೆ. ಈ ಹಿಂದೆ ವಾರ್ನ್ ಮಾಡಿದ್ರೂ ಕೂಡ ಬುದ್ಧಿ ಕಲಿಯದ ಕಾಮುಕ ಶಿಕ್ಷಕನ ವರ್ತನೆಗೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಶಿಕ್ಷಕನ ಬಗ್ಗೆ ಮಾತನಾಡಿರುವ ಆಡಿಯೋ ಜೀ ಕನ್ನಡ ನ್ಯೂಸ್ಗೂ ಕೂಡ ಲಭ್ಯವಾಗಿದೆ. ಈ ಕುರಿತು ಡಿಡಿಪಿಐ ಅವರಿಗೆ ಶಾಲಾ ವಿದ್ಯಾರ್ಥಿಗಳು ದೂರನ್ನ ಕೂಡ ಕೊಟ್ಟಿದ್ದಾರೆ. ರೂಮ್ಗೆ ಕರೆದುಕೊಂಡು ಹೋಗಿ ಅಸಭ್ಯವಾಗಿ ವರ್ತಿಸ್ತಾನಂತೆ ಶಿಕ್ಷಕ ಬಸವರಾಜ್. ಈತ ಇಂಗ್ಲಿಷ್ ಟೀಚರ್ ಅನ್ನೋದರ ಕುರಿತು ಮಾಹಿತಿ ಸಿಕ್ಕಿದೆ. ಒಬ್ಬಳೇ ವಿದ್ಯಾರ್ಥಿನಿಯನ್ನ ಕಂಪ್ಯೂಟರ್ ರೂಮ್ಗೆ ಕರೆದುಕೊಂಡು ಹೋಗಿ ಅಸಭ್ಯವಾಗಿ ವರ್ತಿಸ್ತಾನಂತೆ ಈ ಶಿಕ್ಷಕ ವರ್ತಿಸಿದ್ದ ಅನ್ನೋದರ ಕುರಿತಾಗಿ ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು. ಆತನ ಫೋಟೋವನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ, ಗಮನಿಸಬಹುದು. ಬಸವರಾಜ್ ಅಂತ ಹೇಳಿ ಈ ಶಿಕ್ಷಕನ ಹೆಸರು, ಇಂಗ್ಲಿಷ್ ಟೀಚರ್. ಕಲಬುರಗಿ ಜಿಲ್ಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ವಿದ್ಯಾರ್ಥಿನಿಯ ಮೈಮುಟ್ಟಿ ಅಸಹ್ಯವಾಗಿ ಮಾತನಾಡಿಸ್ತಾನೆ, ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದಾನೆ ಅನ್ನೋದರ ಕುರಿತು ಈಗ ವಿದ್ಯಾರ್ಥಿಗಳು ಹಾಗೆ ಪೋಷಕರು ಗಂಭೀರ ಆರೋಪವನ್ನ ಮಾಡಿದ್ದು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಕುರಿತು ದೂರು ಕೂಡ ಕೊಟ್ಟಿದ್ದಾರೆ ಶಾಲಾ ವಿದ್ಯಾರ್ಥಿಗಳು.
ಸರ್, ನೀವೇ ಒಂದು ಮಾಡಿ.
ಇಲ್ಲ, ನಾನು ಅವೇನಂತ ಗೊತ್ತೇನ್ರಿ, ಇಲ್ಲಿ ನಿಮ್ಮ ಇದ್ರ ನಿಮ್ಮ ಮಗಳಿದ್ರೆ ಹಿಂಗೆ ಸುಮ್ ಕೊಡ್ತೀರಿ ಅಂತ ಕ್ವಶನ್ ಮಾಡ್ತಾನೆ ರೀ.
ಹಾಂ, ಅದೇ ಹೇಳತ್ತೀನಿ ಸರ್. ತಪ್ಪದ ಬಿಡ್ರಿ, ಯಾರೋ ಅನ್ನಕ್ಕೆ.
ಏನು ನಿಮ್ಮ ಮಗಳಿದ್ರೆ ಹೆಂಗೆ ಮಾಡ್ತೀರಿ ಸರ್, ಅವ್ನು ಹಂಗೆ ಮಾಡ್ರಿ ಅಂತ ಹೇಳ್ತಾನೆ.
ಇದು ಈಗ ನಿಮ್ಮ ಅಭಿಪ್ರಾಯ ಏನಂತೀರಿ ಸರ್?
ಆಯ್ತು ಆಯ್ತು, ತರ್ತೀನಿ ತಗೋ.
ಏನ್ ಮಾಡ್ಬೇಕಂತ ನಿಮ್ಮ ಅಭಿಪ್ರಾಯ ಏನದ ಸರ್?
ಹಾಂ ರೀ, ನಮ್ಮ ಅಭಿಪ್ರಾಯ ಒಂದ್ಸಲ ಮಾಫ್ ಮಾಡ್ಬೇಕಂತ ಅನಿಸ್ತದ.
3 ತನಕ ಬರ್ತೀನಿ ಅಂತ ಜರ
ಹ್ಮ್.
ಬಟ್ ಇವ್ರು ಒಂದಲ್ಲಲ್ರಿ, ಇವ್ರದ್ದು ಭಾಳ ಅದಾವಲ್ಲ.
ಹೊರಗಿದ್ದೀನಿ, 3 ತನಕ ಬರ್ತೀನಿ.
ಈಗ ಸರ, ಇದು ನಮ್ಮ ಸ್ಕೂಲ.
ಇದರಿಂದ ಏನಾದ್ರೂ ಇದು ಒಂದು ಒಳ್ಳೆ ಸ್ಕೂಲ್ ಅದ.
ಅಂದ್ರೆ ಹೆಸರು ಹಾಳಾಗ್ಬಾರ್ದು ಅಂತ ನಾವ್
ಸರ್, ನಮ್ಮ
ಹಾಂ,
ಅಂತೀವ್ರಿ.
ಸ್ಕೂಲ್ ಆಮೇಲೆ ಹೆಣ್ಣು ಹುಡುಗಿಯರ ಬರ್ರಿ ಸರ್.
ಯಾಕಂದ್ರ ಬಾಳ ದೂರ ದೂರಿಂದ ಬರ್ತಾರ್ರಿ.
ಅದೇ ಈಗ ಮೇಡಮ್, ಒಂದು
ಅವ್ರಿಗೂ ಏನು ತ್ರಾಸ ಆಗ್ಬಾರ್ದು.
ಹಾಂ, ಮಾತಾಡಿ ಸರ್.
ನಿಮಿಷ. ಯಾಕಂದ್ರೆ ಇದು ಸ್ಕೂಲ್ ಸದ್ಯ ಏರಿಯಾದಾಗ ಟಾಪ್ ಅದ.
ಹೌದು ಸರ್.
ಇಲ್ಲಿ ಸ್ಕೂಲ್ ಒಳ್ಳೆ ಒಳ್ಳೆ ಹೆಸರು ಹೋಗಿದ್ದು. ಇಂಥ ವಿಷಯ ಪೂರಾ ಮುಂದೆ
ಹ್ಞೂ
ಯಾರು ಅಡ್ಮಿಷನ್ ಬರಂಗಿಲ್ಲ.
ಅಡ್ಮಿಷನ್ ಆಗೋದು ಕಷ್ಟ ಆಗಿಬಿಡ್ತಾವ, ಏನಪ್ಪ ಹೆಂಗದ ಅಂತೇಳಿ.
ಹ್ಞೂ ಹ್ಞೂ
ಅದು ನನ್ನ ಸಜೆಷನ್ ಪ್ರಕಾರ ನೀವು ಗಪ್ಪಿತ್ಲಿ ತಿಳಿಸ್ಕೇಸಿಂದ ಹೊರಗೆ ಹಾಕೋದು ಬೆಸ್ಟ್ ಅಂತ ಅನಿಸ್ತದೆ ನನಗೆ. ಆದರೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡೋದು ಬೆಸ್ಟ್ ಅದು.
ಟ್ರಾನ್ಸ್ಫರ್ ಮಾಡಿಸೋದಲ್ಲ, ಬಿ ಆಫೀಸಿಗೆ ಇಂಟಿಮೇಷನ್ ಕೊಡ್ಬೋದು.
ಇಲ್ಲ ಇಲ್ಲ ಸರ್, ಹಂಗೆ ಪ್ರಯೋಜನ ಇಲ್ಲ
ಏನು ರೀ,
ಬಿ
ನಮ್ಮ
ಹಂಗಿಲ್ರಿ.
ಆಫೀಸಲ್ಲಿ
ನಿಮ್ಮ
ಇಲಾಖೆ ಒಳಗೆ ಹೋಗೋದು.
ಆ್ಯಕ್ಟಿವ್
ಇಲಾಖೆದಾಗಿಲ್ಲ ಅಂದ್ರೆ ನಾವು ರಿಪೋರ್ಟ್ ಕೊಡ್ತೀವಂತೆ. ನಾವೊಂದು ರಿಪೋರ್ಟ್ ಕೊಟ್ಟರೆ ಮುಗಿದೋಯ್ತು.
ಹಾಂ, ಅವ್ರ ಲಿಂಕ್ ಇಲ್ಲ.
ಅದೇ ಸಸ್ಪೆನ್ಷನ್ ಕೇಸ.
ಅದನ್ನು ಆಗ್ತದೆ ರೀ ಅವರು. ಮತ್ತೆ ತಿಳ್ಕೊಬೇಕಲ್ಲ ಸರ್, ಅವ್ರ ಒಬ್ರು ಸರ
ಎನ್ಕ್ವೈರಿ ಇರ್ಬೋದು. ಅಂದ್ರೆ ಅವ್ರಿಗೆ ಏನೋ ಹಾನಿ ಆಗ್ಬೇಕಂದ್ರೆ
ಸರ್ ಹೇಳ್ದಂಗ್ ಮಾಡೋದ್ ಚಲೋ ರೀ.
ಬೆಸ್ಟ್ ಅದ ಅಂದ್ರೆ ಅವ್ರು ಸಮಾಧಾನ ಆಗ್ತಾರೆ ಅವ್ರು.
ಇಲ್ಲಿಗಂದ್ರ ಪ್ರಾಪರ್ಟಿ ಪರ್ಸನ್ ಯಾರೇ ಕೊಟ್ರಂದ್ರ ರಪ ರಪ ಬಡದ್ರ ಮತ್ತೆ ಸರ್ ಬಲ್ಲೇ ಹೋಗೋದ್ ಕೇಸ್ ಮಾಡೋದ ಖರೆ ಅಂತ ಇವ್ರು ಹೋಗ್ಯಾರ ನಾವು.
ಈಗ ನೀವು FIR ಮಾಡೇ ಕೊಡ್ಬೇಕು.
ಇಲ್ಲ, FIR ಮಾಡ್ಬೋದು, ಒಂದು ಸ್ವಲ್ಪ ನಮ್ಮ ಮೇಲಾಧಿಕಾರಿಗಳು ಹೇಳಬೇಕಾಗ್ತದೆ ರೀ. ಮತ್ತು ಅದನ್ನು ಸುಮ್ಮನೆ ಇಲ್ಲೇ ಒಳಗಿಂದೊಳಗೆ BO ಅದ ಹೇಳಿ ತಿಳಿಸ್ಕೊಂಡು BO ಬಂದಿಲ್ಲ ರೀ.
ಹಾಂ. ನೋಡು, ಇದು PSI ಸಾಬ್ರಿಗೆ ಕರೆಸಿ ಇದು ಮಾಡೋದು.
PSI ನಾನೇ ಇದ್ದೀನಿ.
ಇಲ್ಲ ಅಂದ್ರೆ ಏನು ಅಂದ್ರೆ ಈಗ SI
PSI ರೀ ಸರ್.
PSI ಇದ್ರ ಮ್ಯಾಲ ಬರ್ರಿ.
ಇಂಗ್ಲೀಷ್ನಲ್ಲಿ CPI Saheb ಅದಾರ.
ಹಾಂ, PSI ಅಂದ್ರೆ ಬರ್ PI ಅಂತ ಇರ್ತಾರೆ ರೀ, 3 ಸ್ಟಾರ್ದವ್ರು ಇರ್ತಾರೆ.
ASI ಅಂತ ತಿಳ್ಕೊಂಡಿನಿ.
ASI ಅಂದ್ರೆ 1 ಸ್ಟಾರ್ ಇರ್ತಾರೆ.
ಒಂದ್ ಸ್ಟಾರ ಇದು.
ಇಲ್ಲ, ಪರವಾಗಿಲ್ಲ, ನಡೀತದೆ, ಹಂಗೇನಿಲ್ಲ, ಏನು ಇರಲಿ, ಹಂಗೇನಿಲ್ಲ.
ಡಬಲ್ ಸ್ಟಾರ್ ಅದಲ್ಲ
ಈಗ ಇನ್ನೊಂದೇನು ಸರ್, ಅವ್ರಿಗೆ ಒಂದು ಪ್ರೈವೇಟ್ ಏನಿರ್ತಂದ್ರೆ ಅವ್ರಿಗೆ ಅಟ್ಲೀಸ್ಟ್ ಈಗ ಮಾರ್ಚ್ ಏಪ್ರಿಲ್ ಮೇದಾಗ ಟ್ರಾನ್ಸ್ಫರ್ ಕಾಲ, ಅಲ್ಲಿ ತನಕ ವೇಟ್ ಮಾಡ್ಬೇಕು.
ಹಾಂ ಹ್ಞೂ ಹ್ಞೂ
ಅವಾಗ
ಅಂದ್ರೆ
ಅಂದ್ರೆ ಶಿಕ್ಷೆ ಕೊಟ್ಟಂಗ ಸರ್.
ಟ್ರಾನ್ಸ್ಫರ್ ಆಗ್ತಾವ.
ಈಗ ಮಾಡಿದ್ರೆ ಹ್ಞೂ ಅಂತಾರ ಹುಡುಗರು, ಅವಾಗ ತಗ ಏನ್ ಮಾಡ್ತೀರ ನೋಡ್ರಿ, ಇವತ್ತೇನ್ ಮಾಡ್ತೀರ ಅಂತಾರ, ಹೌದಲ್ಲ ಸರ್?
ನೀವು ಈಗ ನೀವು ಅಲ್ಲ, ನೀವೇನು ಈಗ ಪ್ರೆಷರ್ ಮಾಡಬೇಕಲ್ಲ ಸರ್?
ಈಗ ಅವ್ರು ಕುದುರೆ ಮೇಲೆ ಕೂತಾರೆ ಅವರಿಗೆ.
ನೀವೇನು ಮಾಡಿದ್ರು?
ಈಗ ಸದ್ದ ಹೊಸ ಮಂದಿ ಹೆಂಗ್ ಹುಡುಗರು ಅವರಿ, ಬಿಸಿ ರಕ್ತದ ರೀ. ನಾವ್ ಸುಮ್ ಕೂತೇವ್ರಿ, ಅವ್ನ್ ಸುಮ್ ಕೊಡಪ್ಲೇ ಇಲ್ಲ.
ಇಲ್ಲ, ಅದೇ ರೀ, ಆ ಹುಡುಗರಿಗೆ ಹೇಳ್ಬೇಕಾಯ್ತದ.
ಅಚ್ಚಾ, ನೀವು ಸರ್ ಎಲ್ಲ ಟೀಚರ್ಸ್ ಇದ್ರಿ? ಇವರು ಟೀಚರ್ಸ್?
ಇಲ್ಲ, ಪೇರೆಂಟ್ಸ್
ನಾವೆಲ್ಲ ಪೇರೆಂಟ್ಸ್.
ಪೇರೆಂಟ್ಸ್.
ಹೌದ್ರಿ? ನೀವು ಬಂದಿರ,
ನಾವೆಲ್ಲ ಟೀಚರ್ಸ್.
ಪೇರೆಂಟ್ಸ್.
ಪೇರೆಂಟ್ಸ್ ಇದ್ರಿ?
ಹಾ,
ಹೌದ್ರಾ? ನೋಡ್ರಿ, ಯಾಕಂದ್ರೆ ಪಾಪ ಈಗ ಹೆಂಗಾಗ್ತದಂದ್ರೆ ಈ ಹುಡುಗಿಯರ ವಿಷಯ ಆಗ್ತದ, ನಾಳೆ ಸ್ವಲ್ಪ ಏನಾದ್ರು.
ಅದೇ ರೀ ಸರ್, ಅಷ್ಟು ಒಂದ್ ಹುಡುಗಿಯರ ಹೆಸರು ಬಂತಂದ್ರ ಹುಡುಗಿ ಮುಂದ್ ಜೀವನ ಖರಾಬ್ ಆಗ್ತದ ಅಂತ ನಾ ಅದೇ ಹೇಳತ್ತೇವ್ರಿ.
ಹಾಂ ಹಾಂ, ಅದೇ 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 ಅದಕ್ಕಂತೇಳಿ ನಾ ಏನು ಹೇಳ್ತೀನಿ, ಈ ಸರ್ ಹೇಳ್ದಂಗೆ ಏನ್ರಿ, ಒಂದು ನಿಮಿಷ, ಇವ್ರು ಹೇಳ್ದಂಗೆ ಅವ್ರಿಗೆ ಕರೆಸಿ ಒತ್ತಟನೇ ಅಲ್ಲೆಲ್ಲ ಇದ್ರಾಗಿಲ್ಲ, ಅಲ್ಲ ಮೇನ್ ಯಾರ್ಯಾರು ಕರೆಸಿ ಸಾರಿ ಕೇಳ್ಕೊಂಡು ಏನೋ ಅವಮಾನ ಯಾವುದೋ ಒಂದು ಇದ್ರಾಗ ಮುಗಿ ಮಾಡಿರ್ಬೇಕು, ಹಂಗೆ ಆ ಉದ್ದೇಶ ನಂದಿಲ್ಲ, ಇನ್ನೊಂದು ಸಲ ಹಂಗಾದರೆ ಬೇಕಾದ್ರೆ ನೀವೇನು ಆ್ಯಕ್ಷನ್ ತಗೋರಿ ಅಂತೇಳಿ ಒಂದು ರೈಟಿಂಗ್ನಾಗ ಬರ್ಸ್ಕೊಂಡು ನಿಮ್ಮಲ್ಲಿ ಇಟ್ಕೊಂಡ್ರಿ ಅಂದ್ರೆ ನೀವು.
ಗಪ್ಚುಪ್ ಅಂತಾರ. ಒಳಗೆ ಏನ್ ಮಾಡೋದು ಮಾಡ್ರಿ, ಮ್ಯಾಗ ಸುಮ್ಮನೆ ಇಬ್ಬರಿಗೆ ಕರ್ಸರ್, ಮೇನ್ ಇಬ್ರಿಗೆ ರೈಟಿಂಗ್. ಈಗ ನೋಡಿ ಸರ್, ನೀವೇ ಒಂದು ಇದು ಮಾಡಿ ನಾ ಅದೇ ಹೇಳತ್ತೀನಿ ಸರ್.
ಇಲ್ಲ, ನಾನು ಅವ ಏನಂತ ಗೊತ್ತೇನ್ರಿ, ಇಲ್ಲಿ ನಿಮ್ಮ ಇದ್ರ ನಿಮ್ಮ ಮಗಳಿದ್ರೆ.